Hello everyone, welcome to Anushruthi Art Zone. ನಾವು ಅಂಗಡಿಯಿಂದ ಉಪ್ಪನ್ನು ತಂದಾಗ ಎಷ್ಟು ಚೆನ್ನಾಗಿ ಹೀಗೆ ಫ್ರೀ ಫ್ಲೋ ಆಗಿ ಬೀಳುತ್ತೆ ಅಲ್ವಾ? ಅದೇ ರೀತಿ ಡಬ್ಬಿಯಲ್ಲಿ ಸ್ವಲ್ಪ ದಿನ ಇಟ್ಟ ನಂತರ ಆ ಉಪ್ಪು ಕೆಲವೊಂದು ಸಲ ಅಂಟಂಟಾಗ್ಬಿಡುತ್ತೆ. ಹಾಗೆ ಯಾವುದೇ ರೀತಿ ತೇವಾಂಶ ಬರದಲೇ ಉಪ್ಪು ತುಂಬ ದಿನಗಳವರೆಗೆ ಇದೇ ರೀತಿ ಫ್ರೀ ಫ್ಲೋ ಆಗಿ ಇರಬೇಕು ಅಂದರೆ ನೀವೇನು ಮಾಡಬೇಕು ಗೊತ್ತಾ? ಈ ಉಪ್ಪಿನ ಡಬ್ಬಿಯಲ್ಲಿ ಒಂದು ಒಣ ಮೆಣಸಿನ್ಕಾಯನ್ನು ನೋಡಿ ಹೀಗೆ ಉಪ್ಪು ಒಳಗಡೆಗೆ ಪೂರ್ತಿಯಾಗಿ ಅದನ್ನು ಹೋಗಿಸ್ಬಿಟ್ಟು ನಂತರ ಈ ಉಪ್ಪಿನ ಡಬ್ಬಿಯನ್ನು ಮುಚ್ಚಿ ಇಟ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ಉಪ್ಪಿನಲ್ಲಿ ಯಾವುದೇ ರೀತಿ ತೇವಾಂಶ ಬರೋದಿಲ್ಲ, ಹಾಗಾಗಿ ಅದು ಅಂಟಂಟು ಕೂಡ ಆಗೋದಿಲ್ಲ. ಎಷ್ಟೇ ಹುಷಾರಾಗಿ ಅಡುಗೆ ಮಾಡ್ತೀವಿ ಅಂದ್ರೂ ಕೆಲವೊಂದು ಸಲ ಏನಾದರೂ ಚೆಲ್ಲಿ ಬಿಡುತ್ತಲ್ವಾ? ಅದೇ ರೀತಿ ಎಣ್ಣೆ ಚೆಲ್ಲಿದರೆ ಅದನ್ನು ಕ್ಲೀನ್ ಮಾಡೋದೊಂದು ಕಷ್ಟದ ಕೆಲಸ ಅನ್ನಿಸ್ಬಿಡುತ್ತೆ. ಅದಕ್ಕೊಂದು ಸೂಪರ್ ಉಪಾಯ ಇಲ್ಲಿದೆ ನೋಡಿ. ಚೆಲ್ಲಿರುವಂತಹ ಎಣ್ಣೆ ಮೇಲೆ ಗೋಧಿ ಹಿಟ್ಟು ಅಥವಾ ಜೋಳದ ಹಿಟ್ಟನ್ನು ಈ ರೀತಿಯಾಗಿ ನೀವು ಉದುರಿಸ್ಬೇಕಾಗತ್ತೆ. ಎಣ್ಣೆ ಚೆಲ್ಲಿರುವ ಪೂರ್ತಿ ಜಾಗದಲ್ಲಿ ಹೀಗೆ ಎಣ್ಣೆಯ ಮೇಲ್ಗಡೆಗೆ ಹಿಟ್ಟನ್ನು ಹಾಕಬೇಕು. ಹೀಗೆ ಹಿಟ್ಟನ್ನು ಹಾಕಿದ ನಂತರ ಎಣ್ಣೆಯೆಲ್ಲ ಆ ಹಿಟ್ಟು ಜೊತೆಗೆ ಸೇರಿಬಿಡುತ್ತೆ. ನಂತರ ನೀವು ಒಂದು ಟಿಶ್ಯೂ ಪೇಪರ್ ತಗೊಂಡು ಅಥವಾ ಒಂದು ಬಟ್ಟೆಯಿಂದ ನೋಡಿ ಹೀಗೆ ಹಿಟ್ಟನ್ನು ಒರೆಸ್ಕೊಂಡ್ಬಿಟ್ರೆ ಅದರೊಟ್ಟಿಗೆ ಚೆಲ್ಲಿದಂತಹ ಎಣ್ಣೆನೂ ಕೂಡ ಪೂರ್ತಿಯಾಗಿ ಬಂದುಬಿಡುತ್ತೆ. ನೋಡಿ, ಈಗ ನಿಮಗೆ ಗೊತ್ತಾಗ್ತಾ ಇದೆ ಇಲ್ಲಿ ಎಣ್ಣೆ ಚೆಲ್ಲಿತ್ತು ಅಂತಾನೆ ಈಗ ತಿಳಿಯೋದಿಲ್ಲ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ. ಎಲ್ಲರೂ ಮನೆಯಲ್ಲಿ ದೋಸೆ ಹಿಟ್ಟು ರೆಡಿ ಮಾಡ್ತಾ ಇರ್ತೀರಿ ಅಲ್ವಾ? ಹೀಗೆ ಹಿಟ್ಟನ್ನು ರುಬ್ಬಿದ ನಂತರ ಇದನ್ನು ಬೆಳಗ್ಗೆವರೆಗೂ ಹುದುಗೋದಕ್ಕೆ ಬಿಟ್ಟು ಆ ನಂತರ ದೋಸೆ ಮಾಡ್ತೀವಿ. ಆದರೆ ಈಗಿನ ಚಳಿಗಾಲದಲ್ಲಿ ಥಂಡಿ ವಾತಾವರಣಕ್ಕೆ ಅದು ಹುಳಿ ಚೆನ್ನಾಗಿ ಬರೋದಿಲ್ಲ. ಅದಕ್ಕೆ ನೀವು ಏನು ಮಾಡಬಹುದು ಗೊತ್ತಾ? ನೋಡಿ, ಈ ರೀತಿ ಅವನ್ ಒಳಗಡೆಗೆ ಹಿಟ್ಟು ರುಬ್ಬಿರುವಂತಹ ಪಾತ್ರೆಯನ್ನು ಇಟ್ಬಿಟ್ಟು ಅದರಲ್ಲಿರುವಂತಹ ಲೈಟನ್ನು ನೀವು ಹಚ್ಚಿ ಬಿಡಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ಓವನ್ ಒಳಗಡೆಯ ಆ ಲೈಟಿನ ಶಾಖಕ್ಕೆ ಹಿಟ್ಟಿನಲ್ಲಿ ಹುಳಿ ಬರುತ್ತೆ. ಅವನ್ ಇರಲಿಲ್ಲ ಅಂದರೆ ಈ ರೀತಿ ಮೈಕ್ರೋವೇವ್ನಲ್ಲೂ ಕೂಡ ಮಾಡಬಹುದು. ಈ ತರಹ ನೀವು ಐದಾರು ಗಂಟೆಗಳ ಕಾಲ ಇಟ್ಟುಬಿಟ್ರೆ ಹಿಟ್ಟಿನಲ್ಲಿ ಚೆನ್ನಾಗಿ ಹುದುಗು ಬಂದಿರುತ್ತೆ.
ನೋಡಿ, ನಾನಿಲ್ಲೀಗ ಇದನ್ನು ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಐದಾರು ಗಂಟೆಗಳ ಕಾಲ ರುಬ್ಬಿರುವಂತಹ ದೋಸೆ ಹಿಟ್ಟನ್ನು ನೋಡಿ ನಾವು ಅವನ್ನೊಳಗೆ ಇಟ್ಟಿದ್ವಿ ಅಲ್ವಾ, ಈಗ ಹಿಟ್ಟು ಚೆನ್ನಾಗಿ ಹುದುಗು ಬಂದಿದೆ. ಬೇಸಿಗೆನಲ್ಲಿ ಬಂದ ಹಾಗೆ ಪೂರ್ತಿ ಪಾತ್ರೆ ತುಂಬಿ ಬರದೇ ಇರಬಹುದು, ಆದರೆ ದೋಸೆ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಚೆನ್ನಾಗಿ ಹುಳಿ ಬಂದಿರುತ್ತೆ. ನಂತರ ಆ ಹೊತ್ತಿಗೆ ಬೇಕಾಗಿರುವಷ್ಟು ಒಂದು ಹಿಟ್ಟನ್ನು ನೀವು ಒಂದು ಪಾತ್ರೆಯಲ್ಲಿ ತಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಚಿರೋಟಿ ರವೆಯನ್ನು ಸೇರಿಸ್ಕೊಳ್ಬೇಕು. ನೋಡಿಲ್ಲಿ ನಾನು ತಗೊಂಡಿರುವಂತಹ ಹಿಟ್ಟು ಸ್ವಲ್ಪ ಇದೆ, ಹಾಗಾಗಿ ನಾನಿಲ್ಲಿ ಒಂದು ಚಮಚ ಚಿರೋಟಿ ರವೆ ಹಾಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚಿರೋಟಿ ರವೆ ಸೇರಿಸೋದ್ರಿಂದ ದೋಸೆ ಗರಿ ಗರಿಯಾಗಿ ಬರುತ್ತೆ. ಬೇಕಿದ್ದರೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನೋಡಿ ಈ ಕನ್ಸಿಸ್ಟೆನ್ಸಿಗೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು. ತುಂಬ ದಪ್ಪನಾಗೂ ಇರಬಾರ್ದು, ಹಾಗೆ ತುಂಬ ತೆಳುವಾಗಿ ಕೂಡ ಇರಬಾರ್ದು. ನೋಡಿ, ಈಗ ಕಾದ ತವಾದ ಮೇಲೆ ಒಂದು ಚಮಚದಿಂದ ಹಿಟ್ಟನ್ನು ಹಾಕಿ ಈ ರೀತಿ ನೀವು ದೋಸೆನ ಚೆನ್ನಾಗಿ ಹರಡ್ಕೊಂಡ್ಬಿಟ್ರೆ ಗರಿ ಗರಿಯಾಗಿ ಬಿಸಿ ಬಿಸಿ ದೋಸೆ ರೆಡಿ ಆಯಿತು. ನೀವಿಲ್ಲಿ ದೋಸೆನ ನೋಡಿದರೆ ಗೊತ್ತಾಗ್ತಾ ಇದೆ ಎಷ್ಟು ಚೆನ್ನಾಗಿ ತೂತು ತೂತು ಬಂದಿದೆ ಅಲ್ವಾ? ಇದರ ಅರ್ಥ ಹಿಟ್ಟು ಚೆನ್ನಾಗಿ ಹುದುಗು ಬಂದಿದೆ ಅಂತ. ಹಾಗೇನೆ ಚಿರೋಟಿ ರವೆ ಸೇರಿಸೋದ್ರಿಂದ ದೋಸೆಯ ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ವಾ? ಜೊತೆಗೆ ಅದರ ಕ್ರಿಸ್ಪಿನೆಸ್ ಕೂಡ ಹೆಚ್ಚಾಗತ್ತೆ. ನೀವು ಈ ಸಲ ದೋಸೆ ಮಾಡಿದಾಗ ಈ ಟಿಪ್ಸ್ನ ಫಾಲೋ ಮಾಡಿ ನೋಡಿ. ಈ ಎಲ್ಲ ಐಡಿಯಾಗಳು ನಿಮಗೆ ಖಂಡಿತವಾಗೂ ಇಷ್ಟ ಆಗಿರುತ್ತೆ ಅಲ್ವಾ? ಹಾಗಿದ್ರೆ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ, ಬೇರೆ ಎಲ್ಲರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ. ಧನ್ಯವಾದಗಳು.